ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕನ್ನಡಿಗರಿಗೆ ಕುಮಾರಸ್ವಾಮಿ ಅವರು ದೊಡ್ಡದಾದ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಕರ್ನಾಟಕದ ಜನರು ಮೆಚ್ಚಿಕೊಳ್ಳೋ ಕೆಲಸವನ್ನ, ದೊಡ್ಡದಾದ ಗಿಫ್ಟ್ ಒಂದನ್ನ ಕೇಂದ್ರ ಸರ್ಕಾರದ ಮೂಲಕ ಈಡೇರಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಅದರಲ್ಲೂ ಅವರು ಪ್ರತಿಜ್ಞೆ ಮಾಡಿದ ರೀತಿ ಕೆಲಸವನ್ನ ಮಾಡ್ತಾ ಇದ್ದೀನಿ ನೋಡ್ರಿ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಇದಕ್ಕಾಗಿ ಕುಮಾರಸ್ವಾಮಿ ಅವರು ಖುದ್ದು ಪ್ರಧಾನಿ narendra modi ಅವರನ್ನೇ ಈ ಪ್ರಾಜೆಕ್ಟ್ ಮಾಡೋದಕ್ಕೆ ಕರ್ನಾಟಕಕ್ಕೆ ಕರ್ಕೊಂಡು ಬರ್ತಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಈಗಾಗಲೇ modi ಅವರು ಕೂಡ ಇದಕ್ಕೆ ಅಸ್ತು ಅಂದಿದ್ದಾರೆ. ಇನ್ನು ರಾಜಕೀಯವಾಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದ ಕಾಂಗ್ರೆಸ್ಸಿಗರಿಗೆ ತಕ್ಕ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಮಾಡ್ತಾ ಇರೋದೇನು? ಕರ್ನಾಟಕಕ್ಕೆ ಆ ಕಾರ್ಖಾನೆ ಯಾಕೆ ಅಷ್ಟೊಂದು ಮುಖ್ಯ? ಅದನ್ನ ಮಾಡ್ತಾ ಇರೋದಾದ್ರೂ ಎಲ್ಲಿ ಅಂತ ದೊಡ್ಡ ಹೂಡಿಕೆಗೆ modi ಒಪ್ಪಿಕೊಂಡಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, jds BJP ಮೈತ್ರಿಯನ್ನ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನ ಎದುರಿಸಿದ್ವು. ಸರ್ಕಾರ ರಚನೆಗೆ NDAಗೆ jds ಬೆಂಬಲವನ್ನು ಕೊಟ್ಟಿತ್ತು. ಅದಕ್ಕಾಗಿ ಕುಮಾರಸ್ವಾಮಿ ಅವರಿಗೆ ಬೃಹತ್ ಕೈಗಾರಿಕಾ ಮಂತ್ರಿ ಸ್ಥಾನವನ್ನ modi ಸರ್ಕಾರ ಕೊಟ್ಟಿತ್ತು. ಇದರ ಜೊತೆಗೆ ಇನ್ನೊಂದಷ್ಟು ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿ ರಾಜ್ಯಕ್ಕೆ ಏನು ಬೇಕು ಕೇಳಿ ಮಾಡಿಸಿಕೊಳ್ಳೋದನ್ನು ಬಿಟ್ಟು ಅದರಲ್ಲೂ ರಾಜಕೀಯವನ್ನು ಮಾಡೋಕೆ ಇಲ್ಲಿನ ಸರ್ಕಾರ ಶುರು ಮಾಡಿತ್ತು. ಅದನ್ನು ನಾವೆಲ್ಲರೂ ಮಂಡ್ಯದಲ್ಲಿ ಏನಾಗಿತ್ತು ಅನ್ನೋದನ್ನು ನೋಡಿದ್ವಿ. ಇನ್ನು ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿ ಆದರು ಕನ್ನಡಿಗರಿಗೆ ಏನು ಮಾಡಿದ್ದಾರೆ ಅನ್ನೋ ಪ್ರಶ್ನೆಗಳನ್ನು ಅವರ ರಾಜಕೀಯ ವಿರೋಧಿಗಳಾದ dk shivakumar, Siddaramaiah ಇವರ ಜೊತೆಗೆ ಇನ್ನೊಂದಷ್ಟು ಜನರು ಆಗಾಗ ಮಾತಾಡ್ತಾನೇ ಇದ್ರು. ಇತ್ತೀಚೆಗೆ ರಾಜ್ಯ ಸರ್ಕಾರ ಮತ್ತು ಕುಮಾರಸ್ವಾಮಿ ಅವರ ನಡುವೆ ಒಂದಷ್ಟು ಘರ್ಷಣೆಗಳು, ಸಂಘರ್ಷಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದ್ವು. ಈಗ ಕುಮಾರಸ್ವಾಮಿ ಅವರು ಕನ್ನಡಿಗರಿಗೆ ಅತಿ ದೊಡ್ಡ ಸುದ್ದಿಯನ್ನ, ಇಡೀ karnataka ಖುಷಿ ಪಡೋ ಸುದ್ದಿಯನ್ನ ತಗೊಂಡು ಬರ್ತಾ ಇದ್ದಾರೆ. ಅದೇನಂದ್ರೆ, ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗೆ ಸಂಬಂಧಪಟ್ಟ ಹಾಗೆ ಅದನ್ನ ಮತ್ತೆ ರೀಓಪನ್ ಮಾಡೋ ಸುದ್ದಿ ಬರ್ತಾ ಇದೆ. ಇಲ್ಲಿ ಸಾವಿರಾರು ಜನರು, ಅದರಲ್ಲೂ ಶಿವಮೊಗ್ಗ ಭಾಗದ ಜನರು ಇದನ್ನೇ ಕೇಳ್ತಾ ಇದ್ರು. ಯಾಕಂದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹುಟ್ಟು ಹಾಕಿದ್ದ ಒಂದು ಕನಸಿನ ಕೂಸು. ಆದರೂ ಅದು ನಷ್ಟ ಆಗಿ ಆಗಿನ ಸರ್ಕಾರ ಕಾರ್ಖಾನೆಯನ್ನ ಮುಚ್ಚಿ ಇತಿಹಾಸದ ಪುಟಗಳನ್ನು ಸೇರಿಸಿತ್ತು. ಇಂತಹ ಪರಿಸ್ಥಿತಿ ಒಂದು ಕರ್ನಾಟಕದಲ್ಲಿ ಆಗಿದೆ ಅಂದ್ರೆ ಬಹಳಷ್ಟು ಪ್ರಜ್ಞಾವಂತರು ನಂಬೋಕೆ ಆಗೋದೇ ಇಲ್ಲ. ಅದು ಹೇಗ್ರಿ ನಷ್ಟ ಆಯಿತು, ನಷ್ಟ ಆಗೋಕೆ ಸಾಧ್ಯನೇ ಇಲ್ಲ ಅಂತಾರೆ. ಏನ್ ಮಾಡೋದು, ಅದು ಸರ್ಕಾರದ ಅಧೀನದಲ್ಲಿರೋದು. ಸರ್ಕಾರದ ಅಧೀನದಲ್ಲಿದ್ದಾಗ ಅಲ್ಲಿ ಕೊಳ್ಳೆ ಹೊಡೆಯೋ ಕೆಲಸಗಳು, ಆ ಕಾರ್ಖಾನೆಯ ಹೆಸರಲ್ಲಿ ಸಾಲವನ್ನು ಪಡೆದು ಅದನ್ನು ನುಂಗಿ ನೀರು ಕುಡಿದಿದ್ರು ಆಗಿದ್ದ ಕೆಲ ಮಂತ್ರಿಗಳು. ಹೆಸರು ಯಾರದ್ದೋ ಬಸರು ಯಾರದ್ದೋ ಅನ್ನೋ ಥರ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯ ಹೆಸರಲ್ಲಿ ನೂರಾರು ಕೋಟಿಯನ್ನ ನುಂಗಿ ನೀರನ್ನಂತೂ ಕುಡಿದಿದ್ರು. ಆದ್ರಿಂದ ನಷ್ಟ ಆಯಿತು. ಆಗಿನ ಸರ್ಕಾರ ಅದನ್ನ ಬಾಗಿಲನ್ನ ಬಂದ್ ಮಾಡೋ ನಿರ್ಧಾರವನ್ನ ಮಾಡುತ್ತೆ. ಇದು ಕರ್ನಾಟಕದ ಮೊದಲ ಸ್ಟೀಲ್ ಪ್ಲಾಂಟ್ ಆಗಿತ್ತು. ಈ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಶುರುವಾಗಿದ್ದು ಜನವರಿ 18, 1923ರಲ್ಲಿ. ಆದರೆ ಸರಿಯಾಗಿ 100 ವರ್ಷಕ್ಕೆ ಅದನ್ನು ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಸುಮಾರು 1,500ದಷ್ಟು ಕಾರ್ಮಿಕರು ಅಲ್ಲಿ ಕೆಲಸವನ್ನು ಕಳೆದುಕೊಳ್ತಾರೆ. ಈಗ ಅದನ್ನೇ ಮತ್ತೆ ಪುನಶ್ಚೇತನ ಮಾಡೋ ಕೆಲಸವನ್ನ ಮಾಡೋಕೆ ಕುಮಾರಸ್ವಾಮಿ ಮತ್ತು ಕೇಂದ್ರ ಸರ್ಕಾರ ತಯಾರಿಯನ್ನ ಮಾಡ್ಕೊಳ್ತಾ ಇವೆ. ಇದು ಮತ್ತೆ ಓಪನ್ ಆಗಬೇಕು ಅನ್ನೋದು ಮಾಜಿ ಪ್ರಧಾನಿ ದೇವೇಗೌಡರ ಆಸೆ ಕೂಡ ಆಗಿತ್ತು. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ದೊಡ್ಡ ಬಜೆಟ್ ಅನ್ನ ಘೋಷಣೆ ಮಾಡಿ ಅದಕ್ಕೆ ಬೇಕಾದ ಹಣವನ್ನ ತೆಗೆದು ಇಟ್ಟಿದ್ರು. ಆದರೆ ಕಾರ್ಯರೂಪಕ್ಕೆ ತಗೊಂಡು ಬರುವಷ್ಟರಲ್ಲಿ ಅವರೇ ಪ್ರಧಾನಿ ಕುರ್ಚಿಯಿಂದ ಕೆಳಗಿಳಿಯುವ ಪರಿಸ್ಥಿತಿ ಬಂದಿತ್ತು. ಅವತ್ತಿಂದ ಇವತ್ತಿನವರೆಗೂ ಅವರ ಜೀವನದ ಒಂದು ಆಸೆ ಆಗದೆ ಉಳಿದುಕೊಂಡಿತ್ತು. ಈಗ ಅದನ್ನ ಅವರ ಪುತ್ರ HD Kumaraswamy ಅವರು ಈಡೇರಿಸೋಕೆ ಹೊರಟಿದ್ದಾರೆ. ಈ ಕಾರ್ಖಾನೆಯನ್ನ ಆಗಿನ ಮೈಸೂರು ರಾಜಮನೆತನದ ಒಡೆಯರ್ ಕುಟುಂಬ ತಮ್ಮ ಒಡವೆಗಳನ್ನ ಅಡ ಇಟ್ಟು ಈ ಕಾರ್ಖಾನೆಯನ್ನ ಸ್ಥಾಪನೆ ಮಾಡಿತ್ತು. ಆದರೆ ಈಗಿರೋ ಸರ್ಕಾರ ಅದೇ ರಾಜಮನೆತನದ ಮೇಲೆ ದ್ವೇಷವನ್ನ ಸಾಧಿಸ್ತಾ ಇರೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕಾಗಿ ಈಗ ನಡೀತಾ ಇರೋ ಸಮರಗಳು, ನ್ಯಾಯಾಲಯದಲ್ಲಿ ಏನೆಲ್ಲ ಆಗ್ತಾ ಇದೆ, ಇದೆಲ್ಲವನ್ನ ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ. ಇಷ್ಟೆಲ್ಲ ವಿಚಾರಗಳು ಈ ಕಾರ್ಖಾನೆಯ ಹಿಂದೆ ಇರುವಾಗ ಅದನ್ನು ಕಳೆದುಕೊಳ್ಳೋದಾದ್ರೂ ಹೇಗೆ ಹೇಳ್ರಿ? ಇಡೀ ದೇಶಕ್ಕೆ ಹೆಮ್ಮೆಯಾಗಿದ್ದ ಈ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸೋಕೆ modi ಅವರೇ ಈಗ ಒಪ್ಪಿಕೊಂಡಿದ್ದಾರೆ ಅನ್ನೋ ದೊಡ್ಡ ಮಾಹಿತಿಯನ್ನ ಕುಮಾರಸ್ವಾಮಿ ಅವರೇ ಕೊಡ್ತಾ ಇದ್ದಾರೆ. ಸದ್ಯದಲ್ಲೇ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿಯಾಗತ್ತೆ. ಅದರಲ್ಲೂ ಇಡೀ ಕಾರ್ಖಾನೆಯನ್ನೇ ಅತ್ಯಾಧುನಿಕವಾಗಿ ನಿರ್ಮಾಣ ಮಾಡೋಕೆ ಪ್ರಧಾನಿ modi ಒಪ್ಪಿಗೆ ಕೊಟ್ಟಿದ್ದಾರೆ. ಮೊದಲೇ ಈಗ ದೇಶದಲ್ಲಿ ಉತ್ಪಾದನಾ ಘಟಕಗಳಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ಆಗ್ತಾ ಇವೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಹಾಗಂತ ಕೊಡ್ತಾರೆ ಅಂತ ನಷ್ಟದಲ್ಲಿ ಕಾರ್ಖಾನೆಗಳನ್ನು ನಡೆಸೋಕೆ ಆಗತ್ತಾ? ಆಗಲ್ವಲ್ಲ. ಈ ಕಾರ್ಖಾನೆ ನಷ್ಟ ಆಗಿ ಮುಚ್ಚೋಕೆ ಮತ್ತೊಂದು ಕಾರಣ ಅಂದ್ರೆ ಅದು ಅದಿರಿನ ಸಮಸ್ಯೆ ಕೂಡ. ಇನ್ನುಳಿದದ್ದು ಎಲ್ರಿಗೂ ಗೊತ್ತೇ ಇದೆ. ಈಗ ಅದನ್ನ ಪುನಶ್ಚೇತನಗೊಳಿಸಿದ ನಂತರ ಯಾವ ರೀತಿಯಾಗಿ ನಿಭಾಯಿಸಿಕೊಂಡು ಹೋಗಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸಬೇಕಾಗಿತ್ತು. ಈಗ ಆ ಒಂದು ಪ್ಲಾನ್ ಅನ್ನ modi ಅವರ ಮುಂದೆ ಇಡೋದ್ರಲ್ಲಿ ಕುಮಾರಸ್ವಾಮಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಸಂಡೂರಿನಲ್ಲಿ ಅದಿರು ಸಿಗ್ತಾ ಇದೆ. ಸ್ವಾವಲಂಬಿಯಾಗಿ ಒಂದು ಕಾರ್ಖಾನೆ ಯಾವ ರೀತಿ ಮಾಡ್ತೀವಿ ಅನ್ನೋ ರಿಪೋರ್ಟ್ ಅನ್ನ ತಯಾರಿ ಮಾಡಿ modi ಅವರಿಗೆ ಕೊಟ್ಟಿದ್ದಾರೆ. ಅದಕ್ಕೆ modi ಅವರು ಕೂಡ ಅಸ್ತು ಹೊಂದಿದ್ದಾರೆ. ಇದನ್ನ ಕುಮಾರಸ್ವಾಮಿ ಅವರೇ ಸುದ್ದಿಗೋಷ್ಠಿಯನ್ನ ಮಾಡಿ ತಿಳಿಸಿದ್ದಾರೆ. ಈ ಕಾರ್ಖಾನೆಗೆ ಹೊಸ ರೂಪವನ್ನು ಕೊಟ್ಟು modi ಅವರೇ ಅಡಿಗಲ್ಲನ್ನ ಹಾಕ್ತಾರೆ ಅನ್ನೋದನ್ನ ಕುಮಾರಸ್ವಾಮಿ ಅವರೇ ತಿಳಿಸಿದ್ದಾರೆ. ಇದು ನಮ್ಮ ಕನ್ನಡಿಗರ ಹೆಮ್ಮೆಯ ಮಹತ್ವಾಕಾಂಕ್ಷೆ ಯೋಜನೆ ಅಲ್ವೇನ್ರಿ ಗೆಳೆಯರೆ? ಈಗ ಸುಮಾರು 8,000 ರಿಂದ 10,000 ಕೋಟಿ ರೂಪಾಯಿ ಹೂಡಿಕೆ ಮಾಡೋ ಚಿಂತನೆಯನ್ನ ಮಾಡಲಾಗಿದೆ. ಇದು ಯಾವುದೇ ಕಾರಣಕ್ಕೂ ಸಣ್ಣ ಮಟ್ಟದ ಹೂಡಿಕೆಯಂತೂ ಅಲ್ಲ. ಈ ಒಂದು ಕಾರ್ಖಾನೆ ಬೃಹದಾಕಾರವಾಗಿ ಹೊಸ ರೂಪದಲ್ಲಿ ಮತ್ತೆ ಕಾಣಿಸಿಕೊಳ್ಳುತ್ತೆ. ಜೊತೆಗೆ ಎದ್ದು ನಿಂತು ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಡುತ್ತೆ. ಒಡೆಯರ್ ಕಾಲದಲ್ಲಿ ವಿಶ್ವೇಶ್ವರಯ್ಯ ಅವರು ಸ್ಥಾಪನೆ ಮಾಡಿರೋ ಈ ಕಾರ್ಖಾನೆಯನ್ನ ಯಾವತ್ತಿಗೂ ಮರೆಯದ ರೀತಿ ಪುನಶ್ಚೇತನವನ್ನ ಮಾಡಿ ಕನ್ನಡಿಗರು ಎಂದಿಗೂ ಮರೆಯದ ಹಾಗೆ ಮಾಡೋದು ಕೇಂದ್ರ ಸರ್ಕಾರದ ಯೋಚನೆ. 1923ರಲ್ಲಿ ಈ ಕಾರ್ಖಾನೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಮಾರ್ಗದರ್ಶನದಲ್ಲಿ ವಿಶ್ವೇಶ್ವರಯ್ಯ ಅವರು ಸ್ಥಾಪನೆಯನ್ನ ಮಾಡಿದ್ರು. ಈ ಕಾರ್ಖಾನೆ ಭದ್ರಾವತಿಯಲ್ಲೇ ಆಗಬೇಕು ಅನ್ನೋದನ್ನ ವಿಶ್ವೇಶ್ವರಯ್ಯ ಅವರು ಹೇಳಿದ್ರು. ಅದನ್ನ ಅಲ್ಲಿಯೇ ಸ್ಥಾಪನೆ ಮಾಡಬೇಕು ಅನ್ನೋ ಯೋಚನೆಯನ್ನ ಮಾಡಿದ್ರು. ಅದನ್ನ ಕೇಳಿದಾಗ ಒಡೆಯರ್ರವರ ತಾಯಿ ಅವರ ಒಡವೆಗಳನ್ನ ಬ್ರಿಟಿಷರ ಹತ್ರ ಒತ್ತೆ ಇಟ್ಟು ದುಡ್ಡನ್ನ ಕೊಟ್ಟಿದ್ರು. ಇಂತಹ ಇತಿಹಾಸ ಇರೋ ಕಾರ್ಖಾನೆ ಇದು. ಈ ಕಾರ್ಖಾನೆ ಶುರುವಾದ ಮೇಲೆ ಭದ್ರಾವತಿಗೆ ಉಕ್ಕಿನ ನಗರಿ ಅನ್ನೋ ಹೆಸರು ಕೂಡ ಬಂದಿತ್ತು. ಇನ್ನು ಶಿವಮೊಗ್ಗ, ಭದ್ರಾವತಿ ಅಲ್ಲಿನ ಸುತ್ತಲೂ ಇರೋ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿತ್ತು ಈ ಒಂದು ಕಾರ್ಖಾನೆ. ಈಗ ಮತ್ತೊಮ್ಮೆ ಓಪನ್ ಆಗಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟು ಅವರ ಮನೆಯವರ ಹೊಟ್ಟೆಯನ್ನು ತುಂಬಿಸೋ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದನ್ನು ಪುನಶ್ಚೇತನ ಮಾಡಿ ಅಂತ ಸ್ಥಳೀಯ ಜನರೇ ಹೋರಾಟವನ್ನು ಒಂದಷ್ಟು ವರ್ಷಗಳ ಕಾಲ ನಡೆಸಿದ್ರು. ಈಗಲೂ ಆಗಾಗ ಅಂತಹ ಹೋರಾಟಗಳು ಅಲ್ಲಿ ನಡೀತಾನೆ ಇದ್ವು. ಈಗ 10,000 ಕೋಟಿ ಹೂಡಿಕೆ ಆಗ್ತಾ ಇದೆ. ಇದರಿಂದ ಬಹಳಷ್ಟು ಜನರು ಖುಷಿಯಾಗಿರ್ತಾರೆ. ನಿಮಗೂ ಖುಷಿ ಆಗ್ತಾ ಇದೆಯಾ, ಇಲ್ಲ ಅಂದ್ರೆ ಏನು ಅನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಈ ಕಾರ್ಖಾನೆ ಅಮೆರಿಕ, ಜರ್ಮನಿ, ಇಂಗ್ಲೆಂಡ್ ಸೇರಿ ಸುಮಾರು 50 ದೇಶಗಳಿಗೆ ಉಕ್ಕು ಪೂರೈಕೆಯನ್ನ ಮಾಡ್ತಾ ಇತ್ತು. ನಮ್ಮ ದೇಶಕ್ಕೆ ಒಂದಷ್ಟು ದೊಡ್ಡ ಮಟ್ಟದ ವಿದೇಶಿ ವಿನಿಮಯವನ್ನು ತಂದು ಕೊಡ್ತಾ ಇದ್ದ ಕಾರ್ಖಾನೆ ಇದು. ಅದಿರಿನ ಕೊರತೆಯಾಗಿ ನಷ್ಟ ಅನ್ನೋ ಕಾರಣಕ್ಕೆ 2022 ಅಕ್ಟೋಬರ್ ತಿಂಗಳಲ್ಲಿ ಲಾಕನ್ನು ಮಾಡಿದ್ರು. ಇದೇ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಹೇಗಾದರೂ ಮಾಡಿ ಪುನಶ್ಚೇತನ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಜೊತೆ ಮಾತುಕತೆಯನ್ನ ಮಾಡಿದ್ರು. ಆಗ ಅದು ಯಾವುದೂ ಆಗಿರಲಿಲ್ಲ. ಈಗ ಸ್ವತಃ ಕುಮಾರಸ್ವಾಮಿ ಅವರೇ ಆ ಖಾತೆಯನ್ನು ನಿಭಾಯಿಸ್ತಾ ಇರೋದು ಈಗ ಸಾಧ್ಯ ಆಗ್ತಾ ಇದೆ. ಇದು ಸುಮಾರು 35 ವರ್ಷಗಳ ಪ್ರಯತ್ನ. 1989ರಲ್ಲಿ ಕಾರ್ಖಾನೆ ಮತ್ತು ಟೌನ್ಶಿಪ್ಪನ್ನೇ ಕೇವಲ 1 ರೂಪಾಯಿಗೆ ಕೇಂದ್ರ ಭಾರತೀಯ ಉಕ್ಕು ಪ್ರಾಧಿಕಾರಕ್ಕೆ ಹಸ್ತಾಂತರವನ್ನು ಮಾಡಲಾಗಿತ್ತು. ಅದಕ್ಕೂ ಮೊದಲು ನೋಡ್ಕೊಳ್ತಾ ಇದ್ದಿದ್ದು ಯಾರು ಅಂತ ನಾನೇನು ಹೇಳಬೇಕಾಗಿಲ್ಲ, ಅದು ರಾಜಮನೆತನ. ಕೊನೆಗೆ ನೋಡಿದರೆ ಅಲ್ಲಿಯವರೆಗೂ ಸುಭೀಕ್ಷವಾಗಿದ್ದ ಕಾರ್ಖಾನೆ ಕೇಂದ್ರದ ಅಧೀನಕ್ಕೆ ಹೋದ ಮೇಲೆ ಬಂಡವಾಳ ಕೂಡ ಬರಲಿಲ್ಲ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ 600 ಕೋಟಿ ಬಂಡವಾಳ ಹೂಡಿಕೆ ಮಾಡೋಕೆ ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ರು. ಅಷ್ಟರಲ್ಲಿ ಅವರು ಅಧಿಕಾರವನ್ನು ಕಳೆದುಕೊಳ್ತಾರೆ. ಇನ್ನು ಈ ಕಾರ್ಖಾನೆಯನ್ನು ಮುಚ್ಚೋಕೆ ಮುಖ್ಯವಾದ ಕಾರಣ ಅಂದರೆ ಸ್ವಂತ ಗಣಿ ಇಲ್ಲದೆ ಇರೋದು. ಈಗ ಸಂಡೂರಿನ ರಾಮಗಡದ 150 ಎಕರೆಯ ಭೂಮಿಯನ್ನ ಇದಕ್ಕೆ ಬಳಸಿಕೊಳ್ಳೋ ಯೋಜನೆ ಶುರುವಾಗಿದೆ. ಸುಮಾರು 1 ಮಿಲಿಯನ್ ಟನ್ ಉತ್ಪಾದನೆ ಮಾಡೋ ಯೋಜನೆ ಸಿದ್ಧವಾಗಿದೆ. ಅದಕ್ಕೆ ಬೇಕಾದ ತಯಾರಿಗಳು ಸದ್ಯದಲ್ಲೇ ನಡೆಯುತ್ತವೆ ಅನ್ನೋ ಮಾಹಿತಿಗಳು ಈಗಾಗಲೇ ಕುಮಾರಸ್ವಾಮಿ ಅವರ ಕಡೆಯಿಂದಲೇ ಬರ್ತಾ ಇವೆ. ಹಿಂದೆ NDA ಸರ್ಕಾರ ರಚನೆ ಆದಾಗ chandrababu naidu ಅವರು ನಮ್ಮ ಒಂದು ಕೆಲಸವನ್ನ ಮಾಡಿಕೊಡಿ, ಇಡೀ ಆಂಧ್ರದ ಜನರು ನಿಮ್ಮ ಹೆಸರನ್ನು ಹೇಳಿಕೊಂಡು ಬದುಕ್ತಾರೆ ಅನ್ನೋದನ್ನ ವೈಜಾಗ್ ಕಾರ್ಖಾನೆಯ ವಿಚಾರದಲ್ಲಿ ಹೇಳಿದ್ರು. ಅಲ್ಲೂ ಕೂಡ ಆಗಿದ್ದು ಇದೇ ಪರಿಸ್ಥಿತಿ. ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಅದನ್ನು ಪುನಶ್ಚೇತನ ಮಾಡಿಕೊಟ್ಟಿದ್ದು ನಮಗೆಲ್ಲ ಗೊತ್ತೇ ಇದೆ. ಅಲ್ಲೂ ಕೂಡ 11,000 ಕೋಟಿ ಹೂಡಿಕೆಯಾಗಿದೆ. ಇದೆಲ್ಲ ರಾಜಕೀಯ ಮೈತ್ರಿಯನ್ನ ಗಟ್ಟಿ ಮಾಡಿತ್ತು. ಆಗ ನಮ್ಮ ರಾಜ್ಯದ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋ ಒಂದಷ್ಟು ಜನರಿದ್ದಾರಲ್ಲ, ಅವರು ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಈಗ ಇವರೆಲ್ಲ ಏನು ಹೇಳ್ತಾರೆ ಗೊತ್ತಿಲ್ಲ ಗೆಳೆಯರೆ. ಇನ್ನು ಈ ಬಿಟ್ಟಿ ಭಾಗ್ಯಗಳಿಗೆ ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಸುಮಾರು 80,000 ಕೋಟಿಯನ್ನು ಖರ್ಚು ಮಾಡ್ತಾ ಇರೋ siddaramaiah ಸರ್ಕಾರ ಇಂತಹ ಎಷ್ಟೋ ಮುಚ್ಚಿ ಹೋದ ಕಾರ್ಖಾನೆಗಳನ್ನು ಪುನಶ್ಚೇತನಗೊಳಿಸಿದ್ರೆ ಅದೆಷ್ಟು ಕುಟುಂಬಗಳು ನೆಮ್ಮದಿಯಾಗಿ ಇರ್ತಾ ಇದ್ವು ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಅದನ್ನೇ ನಾವು ಮೊದಲಿಂದ ಬಡ್ಕೋತಾ ಇರೋದು. ಬಿಟ್ಟಿ ಭಾಗ್ಯಗಳು ಬೇಕಾಗಿಲ್ಲ ಜನರಿಗೆ, ಟೆಂಪರವರಿಯಾಗಿ ನೀವು ಕೊಡೋ ಬಿಟ್ಟಿ ಭಾಗ್ಯಗಳ ಬದಲು ಇಂತಹ ಶಾಶ್ವತ ಜೀವನಕ್ಕೆ ದಾರಿಯನ್ನ ಮಾಡಿ ಅಂದರೆ ಕೊಳ್ಳೆ ಹೊಡೆಯೋಕ್ಕೆ ಏನೆಲ್ಲ ಬೇಕೋ ಅದನ್ನ ಇಲ್ಲಿನ ಸರ್ಕಾರ ಮಾಡ್ತಾನೆ ಇದೆ. ಆದರೆ ಕುತ್ಕೊಂಡು ಇನ್ನೊಬ್ಬರ ಬಗ್ಗೆ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ಕಮೆಂಟ್ ಮಾಡ್ತಾ ಇರ್ತಾರೆ. ಈಗ ಈ ಸರ್ಕಾರದ ಮಂತ್ರಿಗಳು ಕಾರ್ಖಾನೆ ಓಪನ್ ಆಗುವಾಗ ಅದ್ಯಾವ ಮುಖವನ್ನು ಇಟ್ಕೊಂಡು ಅಲ್ಲಿಗೆ ಹೋಗ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ.
ನಮ್ಮ ರಾಜ್ಯದವರು ಮಂತ್ರಿ ಆದಾಗ ರಾಜ್ಯಕ್ಕೆ ಏನು ಬೇಕೋ ಅದನ್ನು ಕೇಳಿ ಮಾಡಿಸಿಕೊಳ್ಳೋದನ್ನು ಬಿಟ್ಟು ಇವರಿಗೆಲ್ಲ ವೈಯಕ್ತಿಕ ರಾಜಕೀಯ ತೆವಲುಗಳೇ ಮುಖ್ಯ ಆಗಿ ಹೋಗುತ್ತೆ. ಇಲ್ಲಿನ ಜನರು ಹೇಗಾದರೂ ಸಾಯ್ತಾ ಇರಲಿ, ನಮ್ಮ ಜನರಿಗೂ ಅಂಥವರೇ ಬೇಕಾಗಿರೋದು ಬಿಡಿ. ನಮ್ಮ ಜನರಿಗೆ 300 ರೂಪಾಯಿ ಕೊಟ್ಟರೆ ಜೈ ಜೈ ಅಂದ್ಕೊಂಡು ಮಧ್ಯಾಹ್ನ ಒಂದು ಕುಷ್ಕ ತಿಂದು ಸಾಯಂಕಾಲ 90 ಕೊಟ್ಟರೆ ಮುಗಿದೇ ಹೋಯ್ತು, ಅವನೇ ಇಂದ್ರ ಅವನೇ ಚಂದ್ರ ಅಂತಾರೆ. ಎಲ್ಲಿಯವರೆಗೂ ರಾಜ್ಯದಲ್ಲಿರೋ ಮತದಾರರು ಸರಿಯಾಗಲ್ವೋ ಅಲ್ಲಿಯವರೆಗೂ ರಾಜ್ಯ ಅನ್ನೋದು ಉದ್ಧಾರ ಆಗಲ್ಲ ಅಷ್ಟೇ. ಇದು ಗೆಳೆಯರೆ, ಕೇಂದ್ರ ಸರ್ಕಾರ ಮತ್ತು ಕುಮಾರಸ್ವಾಮಿ ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನ ಪುನಶ್ಚೇತನ ಮಾಡೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.